ಈ ಒಂದು ಚಿಕ್ಲಿ ಹೊಳೆ ಡ್ಯಾಮ್ದು ವಿಡಿಯೋ ಮಾಡಿದ್ವಿ. ಅವಾಗ ಇಷ್ಟು ಕೂಡ ನೀರು ನೀರು ಇರಲಿಲ್ಲ, ಇದಕ್ಕಿಂತನೂ ನೀರು ಕಡಿಮೆ ಇತ್ತು. Chikli hole dam. ಸ್ನೇಹಿತರೆ, Chikli hole dam ನೋಡ್ತಾ ಇರ್ಬೋದು.
ನಿಂದು ಅದೊಂದು ಡೈಲಾಗ್ ಇದ್ದಿದೆ. ನಾಯಿ ನನಗೆ ಕರ್ಕೊಂಡು
ನೀರು ಬಿಟ್ಟಿಲ್ಲ ಅಲ್ಲಿ.
ಬಿಟ್ಟಿಲ್ಲ.
ಹಾಂ ಹಾಂ ಸ್ನೇಹಿತರೆ, Chikli hole dam Kodagu.
ಮೊಸಳೆ ಇದೆ ಅಂತ.
ಮೊಸಳೆ ಇದೆ ಅಂತ ಹಾಕಿದ್ದಾರೆ ಬೋರ್ಡು.
ಏ
ಸ್ನೇಹಿತರೆ, ನಾವು ಲಾಸ್ಟ್ ಟೈಮ್ ಕೂಡ ವಿಡಿಯೋ ಮಾಡಿದ್ವಿ ಚಿಕ್ಲಿ ಹೊಳೆ ಡ್ಯಾಮ್ದು. Chikli hole dam Kodagu, ಕುಶಾಲನಗರದಿಂದ ಸಿದ್ದಾಪುರ ಹೋಗೋ ಮಾರ್ಗ ಮಧ್ಯದಲ್ಲಿ ಕುಶಾಲನಗರದಿಂದ ಸುಮಾರು ಒಂದು ಹತ್ತು ಕಿಲೋಮೀಟ್ರ್ ಬಂದರೆ ರಂಗಸಮುದ್ರ ಅನ್ನೋ ಊರು ಬರುತ್ತೆ. ಆ ರಂಗಸಮುದ್ರ ಹತ್ರ ರೈಟ್ ತಗೊಂಡ್ರೆ ಒಂದು ಮೂರು ಕಿಲೋಮೀಟ್ರ್ ಒಳಗಡೆ ಈ ಒಂದು Chikli hole dam ಇದೆ. ನೋಡ್ಬೋದು ಯಾವ ಥರ ಇದೆ ಅಂತ. ಸ್ನೇಹಿತರೆ, Chikli hole dam Kodagu. ಈ ಒಂದು ಕೊಡಗಿನ ಭಾಗಕ್ಕೆ ಬಂದರೆ ಚಿಕ್ಲಿ ಹೊಳೆ ಡ್ಯಾಮ್ಗೆ ಭೇಟಿ ಕೊಡದೇ ಇರೋರು ಒಂದ್ಸಲ ಭೇಟಿ ಕೊಡಿ ಸ್ನೇಹಿತರೆ, ಭಾಳ ಅದ್ಭುತವಾಗಿದೆ. ನಾವು ಲಾಸ್ಟ್ ಟೈಮ್ ಕೂಡ ಈ ಒಂದು ಚಿಕ್ಲಿ ಹೊಳೆ ಡ್ಯಾಮ್ದು ವಿಡಿಯೋ ಮಾಡಿದ್ವಿ. ಅವಾಗ ಇಷ್ಟು ಕೂಡ ನೀರು ನೀರು ಇರಲಿಲ್ಲ, ಇದಕ್ಕಿಂತನೂ ನೀರು ಕಡಿಮೆ ಇತ್ತು. Chikli hole dam ಕೊಡಗಲ್ಲಿ ಸಾಮಾನ್ಯ ಡ್ಯಾಮ್ ಅಂದ ತಕ್ಷಣ ಫಸ್ಟು ಹಾರಂಗಿ ಡ್ಯಾಮ್ ನೆನಪಾಗುತ್ತೆ. ಬಟ್ ಕೊಡಗಲ್ಲಿ ಎರಡು ಡ್ಯಾಮ್ ಇದೆ, ಇದು Chikli hole dam. ನೋಡ್ತಿ ನೋಡ್ತಾ ಇರ್ಬೋದು ಸುತ್ತಮುತ್ತ ವಾತಾವರಣ ಎಷ್ಟು ಅದ್ಭುತವಾಗಿದೆ ಅಂತ.
ಇದು ಮಳೆಗಾಲದಲ್ಲಿ ಸ್ಟಾಕ್ ಆಗಿದ್ದ ನೀರು ಸ್ನೇಹಿತರೆ, ಬೇಸಿಗೆಯಲ್ಲಿ ಕೃಷಿ ಬೆಳೆಯೋದಕ್ಕೆಲ್ಲ ಬಳಸ್ಕೊಳ್ತಾರೆ. ಈ ಭಾಗ ಕುಶಾಲನಗರ ಈ ಭಾಗದಲ್ಲೆಲ್ಲ ಬೇಸಾಯ ಮಾಡೋದಕ್ಕೆ ಒಂದು ನೀರನ್ನ ಬಳಸ್ಕೊಳ್ತಾರೆ.
ಇದು ಎಷ್ಟು ಆಳ ಇರುತ್ತೆ? ಹ್ಞೂ.
ಸ್ನೇಹಿತರೆ, ನೋಡ್ತಾ ಇರ್ಬೋದು ಅಲ್ಲಿ ನೀರು ಆ ಒಂದು ವೃತ್ತಾಕಾರದಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದಾರಲ್ಲ. ಇದೇನಂದರೆ ಈ ಡ್ಯಾಮಲ್ಲಿ ಏನಂದರೆ ಕೆಲವು ಡ್ಯಾಮಲ್ಲೆಲ್ಲ ನೀರು ಜಾಸ್ತಿ ಆದಾಗ ಗೇಟ್ನ ಓಪನ್ ಮಾಡಬೇಕು. ಬಟ್ ಈ ಡ್ಯಾಮಲ್ಲಿ ನೀರು ಜಾಸ್ತಿ ಆದಾಗ ಆಟೋಮೆಟಿಕ್ಕಾಗಿ ಆ ಒಂದು ವೃತ್ತಾಕಾರದಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ. ಬನ್ನಿ ಇವಾಗ ತೋರಿಸ್ತೀನಿ. ಅಲ್ಲಿ ಆಟೋಮೆಟಿಕ್ಕಾಗಿ ನೀರು ಎತ್ತರ ಹೈಟ್ ಬಂದಾಗ ಆಟೋಮೆಟಿಕಲಿ ನೀರಲ್ಲಿ ಹರಿದು ಹೋಗುತ್ತೆ ಸ್ನೇಹಿತರೆ. ಇದೆಲ್ಲರಿಗೂ ಗೊತ್ತಿರೋಂಥ ವಿಚಾರ, ಆದರೂ ಕೂಡ ಒಂದ್ಸಲ ಎಕ್ಸ್ಪ್ಲೈನ್ ಮಾಡಿದೆ ಸ್ನೇಹಿತರೆ. ವಿಡಿಯೋ ಮಾಡ್ಕೊಬಿಡ್ತೀನಿ.
Beauty, beauty.
So
ಇಲ್ಲೇ ತೆಗಿಯೋಣ.
ಓಕೆ.
ಯಾವಾಗಲೂ ನೀನೇ ಬಾ ಮುಂದೆ.
ವಾಟರ್ ಯಾಕೆ ಹಾಕಿದ್ಯಾ?
ಈ ಕಡೆ ತಕೊಳ್ಳ ಸಂಪು ಅಲ್ಲಿ ಬರ್ಲಿ.
ಮೊಬೈಲ್ ಕೈಗೆ ಮುಗೀತು.